ಬ್ರಹ್ಮನ ಕುರಿತಾಗಿ ತಪಸ್ಸನ್ನು ಮಾಡಿದ ತಾರಕಾಸುರ ಅಪಾರ ಶಕ್ತಿಯನ್ನ ಹೊಂದಿ ತನ್ನ ಅಟ್ಟಹಾಸವನ್ನ ಪ್ರಾರಂಭಿಸುತ್ತಾನೆ. ಇದನ್ನು ಕಂಡ ದೇವತೆಗಳು ಮನ್ಮಥನನ್ನ ಪ್ರಾರ್ಥಿಸಿ ಹೇಗಾದರೂ ಶಿವನನ್ನ ತಪಸ್ಸಿನಿಂದ ಎಚ್ಚರಗೊಳಿಸೆಂದು. ಮನ್ಮಥ ಶಿವನಿಗೆ ಒಂದು ಬಾಣವನ್ನ ಹೊಡೆದು ತಪಸ್ಸಿನಿಂದ ಎಚ್ಚರಿಸಿದಾಗ ಶಿವನು ತನ್ನ ಮೂರನೇ ಕಣ್ಣಿನಿಂದ ಮನ್ಮಥನನ್ನ ಭಸ್ಮ ಮಾಡಿಬಿಡುತ್ತಾನೆ. ಅಲ್ಲಿಂದ ಶಿವನು ಪಾರ್ವತಿಯು ತನಗಾಗಿ ಮಾಡುತ್ತಿರುವ ಘೋರ ತಪಸ್ಸನ್ನ ಗಮನಿಸಿ ಮುಂದೆ ಶಿವ ಪಾರ್ವತಿಯರ ವಿವಾಹ ನೆರವೇರುತ್ತದೆ. ಹಾಗೆಯೇ ಶಿವ ಪಾರ್ವತಿಯರಿಂದ ಒಂದು ಶಕ್ತಿಯ ಬೀಜದ ಉತ್ಪತ್ತಿಯಾಗುತ್ತದೆ. ಇದರ ಶಾಖ ಎಷ್ಟರ ಮಟ್ಟಿಗೆ ಇತ್ತು ಎಂದರೆ ಅಗ್ನಿಗೂ ಕೂಡ ಶಾಖವನ್ನ ತಡೆದುಕೊಳ್ಳುವ ಶಕ್ತಿ ಇರಲಿಲ್ಲ. ಅವರು ಆ ಬೀಜವನ್ನ ಗಂಗೆಗೆ ತಂದುಕೊಡುತ್ತಾರೆ. ಇದರಿಂದ ಒಂದು ಮಗುವಿನ ಜನನವಾಗುತ್ತದೆ. ಅವನೇ ಸುಬ್ರಹ್ಮಣ್ಯ. ಶಿವ ಪಾರ್ವತಿಯರ ಶಾಖ ಹಾಗೂ ಶಕ್ತಿಯಿಂದ ಜನಿಸಿದ ಕಾರಣ ಇವನಿಗೆ ಸ್ಕಂದ ಎನ್ನುವ ಹೆಸರು ಬರುತ್ತದೆ. ಸ್ಕಂದನ ತಾಯಿಯಾಗಿರುವುದರಿಂದ ಪಾರ್ವತಿಗೆ ಸ್ಕಂದಮಾತಾ ಎನ್ನುವ ಹೆಸರು ಬಂತು.